ಹಿರಿಯಜ್ಜಿ ಹೇಳಿರುವ ಸಂಸ್ಕಾರಗಳು. ಮದುವೆ ಆಗದವರ ಹಾಗೂ ಮಕ್ಕಳು ಆಗದೇ ಇದ್ದವರ ಬಳಿ ಪದೇ ಪದೇ ಅವುಗಳನ್ನು ಕೇಳುತ್ತಾ ಇರಬಾರದು. ಸಂಜೆ ದೀಪ ಹಚ್ಚಿದ ನಂತರ ಮನೆಯ ಮುಖ್ಯದ್ವಾರವನ್ನು ಕೂಡಲೇ ಮುಚ್ಚಬಾರದು. ಆ ಸಮಯದಲ್ಲಿ ಲಕ್ಷ್ಮೀ ದೇವಿ ಆಗಮಿಸುತ್ತಾಳೆ ಎಂದು ಹೇಳುತ್ತಾರೆ. ಹೊಸ್ತಿಲ ಮೇಲೆ ಕುಳಿತುಕೊಳ್ಳುವುದು, ನಿಂತುಕೊಂಡು ಇರುವುದು ಮಹಿಳೆಯರು ಮಾಡಬಾರದು. ಹಾಗೂ ಮನೆಯಲ್ಲಿ ಯಾರೂ ಹಾಗೆ ಮಾಡುವುದು ಒಳ್ಳೆಯದಲ್ಲ. ಹೆಣ್ಣು ಮಕ್ಕಳು ಮನೆಯಲ್ಲಿ ಕೆಟ್ಟ ಪದಗಳಿಂದ ಬೈಯುತ್ತಾ ಇರಬಾರದು. ದರಿದ್ರ, ಅಪಶಕುನ ಅನ್ನುವ ಪದವನ್ನು ಮನೆಯಲ್ಲಿ ಯಾವ ಸದಸ್ಯರಿಗೂ ಹೇಳಬಾರದು. ಮಹಿಳೆಯರ ಬೈತಲೆಯಲ್ಲಿ ಲಕ್ಷ್ಮೀ ನೆಲೆಸಿರುತ್ತಾಳೆ. ಹಾಗಾಗಿ ಮಹಿಳೆಯರು ಕುಂಕುಮವನ್ನು ಬೈತಲೆಗೆ ಪ್ರತಿನಿತ್ಯ ಹಚ್ಚಿಕೊಂಡರೆ ಒಳ್ಳೆಯದು. ಮನೆಯಲ್ಲಿ ಮಹಿಳೆಯರು ತಮ್ಮ ಎರಡು ಕೈಗಳಿಂದ ಕೂದಲನ್ನು ಕೆರೆಯುತ್ತಾ ಇರಬಾರದು. ಇದು ಮನೆಗೆ ಅತ್ಯಂತ ಕೆಟ್ಟದ್ದು. ಮಹಿಳೆಯರು ಯಾವುದೇ ದೇವರ ಪೂಜೆ ಮಾಡುವಾಗ ಕೂದಲನ್ನು ಹರಡಿಕೊಂಡು ಪೂಜೆಯನ್ನು ಮಾಡಬಾರದು. ಬದಲಿಗೆ ಕಟ್ಟಿಕೊಂಡು ಮಾಡಬೇಕು. ಮನೆಯಲ್ಲಿ ಯಾರಾದರೂ ಊಟ ಅಥವಾ ತಿಂಡಿ ಮಾಡಿ ಹೊರಗೆ ಹೋಗುತ್ತಿರುವಾಗ ಅವರು ಹೊರಡುವ ಮುಂಚೆ ಆ ತಟ್ಟೆಯನ್ನು ತೆಗೆಯಬೇಕು. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಅರಿಶಿನ ಕುಂಕುಮವನ್ನು ತೆಗೆದುಕೊಳ್ಳಬಾರದು. ಅಂತಹ ಸಮಯದಲ್ಲಿ ನಮಗೆ ಬೇಡ ಅನ್ನಬಾರದು, ಬದಲಿಗೆ ನಾಳೆ ತೆಗೆದುಕೊಳ್ಳುತ್ತೇನೆ ಎನ್ನಬೇಕು. ಊಟಕ್ಕೆ ಕುಳಿತಿರುವವರಿಗೆ ಹೆಣ್ಣು ಮಕ್ಕಳು ತಪ್ಪದೇ ಉಪ್ಪನ್ನು ಬಡಿಸುವುದರಿಂದ ಮನೆಗೆ ಒಳ್ಳೆಯದು. ಊಟ ಮಾಡುವವರಿಗೆ ಕೆಟ್ಟ ದೃಷ್ಟಿ ತಾಕುವುದಿಲ್ಲ. ಮನೆಯ ಹೊರಗೆ ಹೆಣ್ಣು ಮಕ್ಕಳು ಕುಳಿತಿರುವಾಗ ಕಾಲು ಮೇಲೆ ಕಾಲು ಹಾಕಿ ಅಲ್ಲಾಡಿಸುತ್ತಾ ಇರುವುದು ಮನೆಗೆ ಒಳ್ಳೆಯದಲ್ಲ ಎಂದು ಹೇಳುತ್ತಾರೆ. ಹೆಣ್ಣು ಮಕ್ಕಳು ಯಾವಾಗಲೂ ನಡೆಯುವಾಗ ನೆಲಕ್ಕೆ ಶಬ್ದ ಮಾಡುತ್ತಾ ನಡೆಯಬಾರದು ಎಂದು ಹೇಳುತ್ತಾರೆ. ಗಂಡಸರು ಊಟ ಅಥವಾ ತಿಂಡಿ ತಿನ್ನುತ್ತಿರುವಾಗ ಮಹಿಳೆಯರು ಹಾಲಿಗೆ ಹೆಪ್ಪನ್ನು ಹಾಕಬಾರದು. ಯಾರಾದರೂ ಒಮ್ಮೆ ಏನಾದರೂ ತಪ್ಪು ಮಾಡಿದರೆ ಅವರಿಗೆ ತಿದ್ದಲು ಒಂದು ಅವಕಾಶ ಕೊಡಬೇಕೇ ಹೊರತು ಪದೇ ಪದೇ ಆ ತಪ್ಪುಗಳನ್ನು ಅವರೊಂದಿಗೆ ಹೇಳುತ್ತಾ ಇರಬಾರದು. ಇದು ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಕಳೆದು ಹೋಗಿದ್ದರ ಬಗ್ಗೆ ಚಿಂತೆ ಮಾಡುವ ಬದಲು ಮುಂದೆ ಏನು ಎಂದು ಯೋಚಿಸಿ. ಜಾಗ್ರತೆಯಾಗಿ ಹೆಜ್ಜೆ ಇಡುವುದು ಒಳ್ಳೆಯದು. ಎದುರಿಗೆ ಎಷ್ಟು ಜನ ಸ್ನೇಹಿತರಿದ್ದರೂ ಎಲ್ಲರನ್ನೂ ಒಂದೇ ಸಮಾನವಾಗಿ ನೋಡಬೇಕು. ಎಲ್ಲರೊಂದಿಗೆ ಸಮಾನವಾಗಿ ಮಾತನಾಡುವುದನ್ನು ಕಲಿಯಬೇಕು. ಒಬ್ಬರ ಮನಸ್ಸನ್ನು ನೋಯಿಸುವ ಮುನ್ನ ಆಲೋಚನೆ ಮಾಡಿ, ಅವರ ಜಾಗದಲ್ಲಿ ನಾವಿದ್ದರೆ ಏನಾಗುತ್ತಿತ್ತು ಎಂದು. ಹಾಗಾಗಿ ಇನ್ನೊಬ್ಬರ ಮನಸ್ಸನ್ನು ನೋಯಿಸಬಾರದು. ಹಿರಿಯರು ಹೇಳಿದ ಮಾತನ್ನು ನಾವು ಕೇಳಬೇಕು. ಅದರ ಬದಲು ಅವರ ಮನಸ್ಸನ್ನು ನೋಯಿಸಿ ನಾವು ಮುಂದೆ ಹೋಗಬಾರದು. ಅವರು ಹೇಳುವುದರಲ್ಲಿ ಒಂದು ಅರ್ಥ ಇದೆ ಎಂದು ನಾವು ಅರಿತಿರಬೇಕು. ಮನೆಗೆ ಯಾರಾದರೂ ಬಂದರೆ ಅವರೊಂದಿಗೆ ಚೆನ್ನಾಗಿ ಮಾತನಾಡಿ ಕಳಿಸಬೇಕು. ಮನೆಗೆ ಬಂದ ಅತಿಥಿ ಶತ್ರುವಾದರೂ ದೇವರ ಸಮಾನ ಎಂದು ಹೇಳುತ್ತಾರೆ. ಮನೆಗೆ ಹಿರಿಯರು ಯಾರಾದರೂ ಆಗಮಿಸಿದರೆ ನಿಂತು ಅವರಿಗೆ ಗೌರವ ಕೊಡುವುದು ಒಳ್ಳೆಯದು. ಕುಳಿತುಕೊಂಡೇ ಇರಬಾರದು. ಯಾರನ್ನಾದರೂ ಭೇಟಿಯಾದಾಗ ಅವರ ವಯಸ್ಸು ಹಾಗೂ ಸಂಬಳದ ಬಗ್ಗೆ ಕೇಳಬೇಡಿ. ಯಾರಾದರೂ ನಿಮಗೆ ಸಹಾಯ ಮಾಡಿದಾಗ ಧನ್ಯವಾದ ಹೇಳುವುದನ್ನು ಮರೆಯಬೇಡಿ. ನಿಮ್ಮ ಬಳಿ ಸಹಾಯ ಮಾಡಲು ಆದರೆ ಸಹಾಯ ಮಾಡಿ. ಯಾರೊಂದಿಗಾದರೂ ಮಾತನಾಡುತ್ತಿರುವಾಗ ಅವರು ಹೇಳುವುದನ್ನು ಪೂರ್ತಿ ಕೇಳಿಸಿಕೊಳ್ಳಬೇಕು, ನಂತರ ಮಾತನಾಡಬೇಕು. ಮಧ್ಯ ಮಧ್ಯ ಮಾತನಾಡುವುದನ್ನು ಮಾಡಬಾರದು.